ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವಿಶ್ವ ರೈತ ದಿನಾಚರಣೆಯ ಅಂಗವಾಗಿ ಮೈಸೂರಿನ ನಾಡದೇವತೆ ತಾಯಿ ಚಾಮುಂಡೇಶ್ವರಿಯ ಸನ್ನಿಧಿಯಲ್ಲಿ ಮೈಸೂರಿನ ಅರಮನೆಯ ಮಹಾದ್ವಾರ ಮಹಾದ್ವಾರದಿಂದ ಎತ್ತುಗಾಡಿಯನ್ನು ಎತ್ತುಗಾಡಿಗೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಮೈಸೂರು ಸಂಸದರು, ಮೈಸೂರು ಮತ್ತು ಮಡಿಕೇರಿ ಸಂಸದರು ಯದುವೀರ್ ಕೃಷ್ಣದತ್ತ ಒಡೆಯರು ಚಾಲನೆಯನ್ನು ಕೊಡ್ತಾರೆ. ಅಲ್ಲಿಂದ ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸಿ ಮೈಸೂರು ಮಹಾರಾಜರು ಅವರಿಗೆ ಪುತ್ಥಳಿಗೆ ಪುಷ್ಪಮಾಲಿಕೆ ಮಾಡಿ ಆಡಿ ಸರ್ಕಲಿಂದ ಗಾಂಧಿ ಸ್ಕ್ವೇರ್ ಹೋಗಿ ಗಾಂಧಿ ಸ್ಕ್ವೇರಿಂದ ಗಾಂಧಿ ಪುತ್ಥಳಿಗೆ ಗಾಂಧಿ ಗಾಂಧಿ ತಾತರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಟೌನ್ ಹಾಲ್ ಪ್ರವೇಶ ಮಾಡಿ ಅಲ್ಲಿ ಟೌನ್ ಹಾಲ್ನಲ್ಲಿ ಇರುವಂಥ ಬಾಬಾ ಸಾಹೇಬರು ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ವೇದಿಕೆಗೆ ಕಾರ್ಯಕ್ರಮನ ವೇದಿಕೆ ಕಾರ್ಯಕ್ರಮ ಶುರು ಮಾಡ್ತೇವೆ. ಕಲಾ ತಂಡಗಳ ಜೊತೆಗೂಡಿ ಸಾಂಸ್ಕೃತಿಕ ಕಲಾ ಹಳ್ಳಿ ಸೊಗಡಿನ ಕೋಲಾಟ, ಗೊಂಬೆ ಆಟ, ಗೊಂಬೆ ಕುಣಿತ ಮತ್ತು ಎಲ್ಲ ಹಳ್ಳಿಯ ಸಂಪ್ರದಾಯದ ಡೋಲು ಕುಣಿತ ಮತ್ತು ವೀರಗಾಸಿಗರ ಕುಣಿತ ಸಮೇತ ಮೈಸೂರಿನ ತಾಯಿ ಚಾಮುಂಡೇಶ್ವರಿಯ ಹೃದಯ ಭಾಗದ ಅರಮನೆ ಮಹಾದ್ವಾರದಿಂದ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತೀವಿ. ವೇದಿಕೆಯ ಕಾರ್ಯಕ್ರಮಕ್ಕೆ ಈ ರಾಜ್ಯದ ಘನತಾವೆತ್ತ ಮುಖ್ಯಮಂತ್ರಿಗಳು ಮತ್ತು ಮೈಸೂರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಕೃಷಿ ಸಚಿವರು ಮತ್ತು ಪಶು ಮತ್ತು ರೇಷ್ಮೆ ಮಂತ್ರಿಗಳು ವೆಂಕಟೇಶ್ ಅವರು, ಮತ್ತು ಮಾಜಿ ಮಂತ್ರಿಗಳಾದಂಥ ಶಾರಾ ಮಹೇಶ್ ಅವರು, ಮತ್ತು ಸಿ ಎಸ್ ಪುಟ್ಟರಾಜು ಅವರು, ಕೆ ಸಿ ನಾರಾಯಣಗೌಡ್ರವರು, ಮತ್ತು ಉಪಸ್ಥಿತಿ ಚಾಮರಾಜ ಕ್ಷೇತ್ರದ ಹರೀಶ್ ಗೌಡರು, ಚಾಮುಂಡೇಶ್ವರಿ ಕ್ಷೇತ್ರದ ಜಿ ಟಿ ದೇವೇಗೌಡರು, ಮತ್ತು ನಂಜನಗೂಡು ಕ್ಷೇತ್ರದ ದರ್ಶನ್ ಧ್ರುವನಾರಾಯಣರವರು, ಆಮೇಲೆ ಹುಣಸೂರಿನ ಮಾಜಿ ಶಾಸಕರಾದಂಥ ಎಚ್ ಪಿ ಮಂಜುನಾಥ್ರವರು, ಹಾಗೆ ಕೆ ಆರ್ ಕ್ಷೇತ್ರದ ಶ್ರೀವತ್ಸ ಅವರು ಕೂಡ, ಜೊತೆಗೆ ಮನ್ಮುಲ್ ಮಹಾನಿರ್ದೇಶಕರಾದಂಥ ಮಂಡ್ಯ ಡಾಲ್ ರವಿ ಅವರು, ಮತ್ತು ಸ್ಟಾರ್ ಚಂದ್ರು ಅವರು, ಮತ್ತು ರವಿ ಭೋಜೇಗೌಡರು, ಅನೇಕ ಗಣ್ಯರು ಹಾಗೂ ನಮ್ಮ ಮೇಲ್ಕೋಟೆ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದಂಥ ಬಿ ರೇವಣ್ಣವರು ಕೂಡ ಆ ವೇದಿಕೆಯಲ್ಲಿ ಇರ್ತಾರೆ.
ಅಲ್ಲ, ಇನ್ನು ವಿಶೇಷ
ಅದೇ ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷರಾದಂಥ ಬೀರಪ್ಪ ದೇಶನೂರವ್ರಿಗೆ ವೇದಿಕೆ ಮೇಲೆ ಮುಖ್ಯಮಂತ್ರಿಗಳ ಕೈಲಿ ಬೀರಪ್ಪ ದೇಶನೂರವ್ರಿಗೆ ಮೈಸೂರಿನ ಮೈಸೂರು ಭಾಗದ ಜನತೆಯ ಪ್ರೀತಿ ವಿಶ್ವಾಸದಿಂದ ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಗಳ ಕೈಲಿ ಬೆಳಗಾಂ ಜಿಲ್ಲೆಯ ಹಿರಿಯ ಮುದ್ದಸ್ಸಿಯಾದಂಥ ಮುತ್ಸದ್ದಿಯಾದಂಥ ಬೀರಪ್ಪ ದೇಶನೂರವ್ರಿಗೆ ಇಡೀ ಮೈಸೂರು ದಕ್ಷಿಣ ಕರ್ನಾಟಕದ ಭಾಗದ ಜನತೆ ಪರವಾಗಿ ಬೀರಪ್ಪ ದೇಶನೂರವ್ರಿಗೆ ಒಂದು ಸನ್ಮಾನವನ್ನು ಮಾಡ್ತಾರೆ.
ಸನ್ಮಾನ ಸನ್ಮಾನ ಪ್ರಗತಿಪರ ಸೈ ರೈತರಿಗೆ ಏನಾದ್ರು ಅಲ್ಲಿ ಸ-
ಸುಮಾರು ಐದರಿಂದ ಎಂಟು ಸಾವಿರ ಜನತೆ ಇಡೀ ರಾಜ್ಯದ ನಾನಾ ಜಿಲ್ಲೆಯಿಂದ ಮೂವತ್ತೊಂದು ಜಿಲ್ಲೆಯಿಂದ ಆಗಮಿಸ್ತಿರುವಂಥ ರೈತ ಬಾಂಧವರಿಗೆ ನಾನು ಸ್ವಾಗತಿಸ್ತೇನೆ.
ಹ್ಮ್ ರೈತರು
ಜೊತೆಗೆ ವಿಶೇಷವಾಗಿ ಮೈಸೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆ, ಮಂಡ್ಯ ಜಿಲ್ಲೆ, ಹಾಸನ ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ರಾಜ್ಯದ ಉದ್ದಗಲಕ್ಕೂ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ಕಾರ್ಯಕರ್ತರು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾ ಒಕ್ಕೂಟ ಏನು ನಾವು ಮಾಡ್ಕೊಂಡಿದ್ದೀವಿ, ಎಲ್ಲ ಮಹಾನ್ ಹಿರಿಯ ಹೋರಾಟಗಾರರು, ಹಿರಿಯ ರೈತ ಮಹಿಳೆಯರು, ಹಾಗೆ ನಮ್ಮ ಹಿರಿಯ ಹೋರಾಟಗಾರ್ತಿ ಏನು ನಮ್ಮ ಒಕ್ಕೂಟದ ರಾಜ್ಯ ಮಹಿಳಾ ಅಧ್ಯಕ್ಷರು ನಮ್ಮ ಮಾದೇವಕ್ಕ ಹುಯಿಲುಗೋಳು ಅವರ ನೇತೃತ್ವದಲ್ಲಿ ಎರಡು ಸಾವಿರ ಹೆಣ್ಣುಮಕ್ಕಳು ಮೈಸೂರಿಗೆ ಬರ್ತಾ ಇದ್ದಾರೆ, ರೈತ ಮಹಿಳೆಯರು.
ಹ್ಮ್ ಹೆಚ್ಚಿನ ಸಂಖ್ಯೆ ಬರಲಿ.